ತಮ್ಮ ಹೆಸರನ್ನು ನೋಂದಾಯಿಸಿ ಸ್ವತಃ ನಿಮ್ಮ ಕೈಯಿಂದ ಮುಡುಪಿನ ಪೆಟ್ಟಿಗೆಯಲ್ಲಿ ಹಾಕಿ ಪ್ರಸಾದವನ್ನ ಪಡೆಯಬೇಕು. ದಯವಿಟ್ಟು ಮುಡುಪನ್ನು ಯಾರ ಕೈಯಲ್ಲೂ ಕೊಡಬಾರದು. ವಿಶೇಷ ಸೂಚನೆ: ಚಿನ್ನ, ಬೆಳ್ಳಿ, ಬೆಲೆ ಬಾಳುವ ಆಭರಣಗಳನ್ನು ಮತ್ತು ದವಸ ಧಾನ್ಯ, ಹರಕೆ ಮರಿಗಳನ್ನು ಕಮಿಟಿಯ ನೋಂದಾಯಿತ ಸದಸ್ಯರ ಗಮನಕ್ಕೆ ತಂದು ನೋಂದಣಿ ಮಾಡಬೇಕು. ಅನಧಿಕೃತ ವ್ಯಕ್ತಿಗಳಿಗೆ ಕೊಡಬಾರದು. ಇದು ಹಜರತ್ ಹುಸೇನ್ ಆಲಂ ಅಶುರ್ಖಾನ ಕಮಿಟಿ ಮುದುಗಲ್ ವತಿಯಿಂದ ಪ್ರಕಟಣೆ. ಹಜರತ್ ಹುಸೇನ್ ಆಲಂ ಅಶುರ್ಖಾನ ಕಮಿಟಿ ವತಿಯಿಂದ ಪ್ರಕಟಣೆ. ಮುದಗಲ್ ಮೊಹರಂ ಹಬ್ಬಕ್ಕೆ ಆಗಮಿಸಿರುವಂತಹ ಸರ್ವ ಭಕ್ತಾದಿಗಳಿಗೆ ಸ್ವಾಗತ ಸುಸ್ವಾಗತ. ಹಜರತ್ ಹುಸೇನ್ ಆಲಂ ದರ್ಶನಕ್ಕೆ ಬಂದಂತ ಭಕ್ತರಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ದೇವರಿಗೆ ಮುಟ್ಟಿಸುವ ಮುಡುಪನ್ನು ತಮ್ಮ ಹೆಸರನ್ನು ನೋಂದಾಯಿಸಿ ಸ್ವತಃ ನಿಮ್ಮ ಕೈಯಿಂದ ಮುಡುಪಿನ ಪೆಟ್ಟಿಗೆಯಲ್ಲಿ ಹಾಕಿ ಪ್ರಸಾದವನ್ನ ಪಡೆಯಬೇಕು. ದಯವಿಟ್ಟು ಮುಡುಪನ್ನು ಯಾರ ಕೈಯಲ್ಲಿಯೂ ಕೊಡಬಾರದು. ವಿಶೇಷ ಸೂಚನೆ: ಚಿನ್ನ, ಬೆಳ್ಳಿ, ಬೆಲೆ ಬಾಳುವ ಆಭರಣಗಳನ್ನು ಮತ್ತು ದವಸ ಧಾನ್ಯ, ಹರಕೆ.